ಹಾಯ್ ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುರ್ತಾ ಅಥವಾ ಟಾಪ್ಸ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನೋಡಿ, ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಆಲ್ರೆಡಿ ಎರಡು ಫೋಲ್ಡ್ ಇರೋದ್ರಿಂದ ಈ ರೀತಿ ಫೋಲ್ಡ್ ಮಾಡಿದಾಗ ನಮಗೆ 4 ಫೋಲ್ಡ್ ಆಗುತ್ತೆ. ಟಾಪ್ ಪಾರ್ಟು ಮತ್ತು ಬಾಟಮ್ ಪಾರ್ಟ್ ಎರಡು ಬರುತ್ತೆ, ಕಟಿಂಗ್ ಮಾಡ್ಕೋಬೋದು. ಸೊ ಅದಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಬಟ್ಟೆನ ಕರೆಕ್ಟಾಗಿ ನೀಟಾಗಿ ಒಂದೇ ಸಮಕ್ಕೆ ಹಾಕ್ಕೋಬೇಕು, ಒಂಚೂರು ಹೆಚ್ಚು ಕಮ್ಮಿ ಇಲ್ದಾಗೆ. ನೋಡಿ, 4 ಫೋಲ್ಡಿಂಗ್ ಇದೆ ಈಗ. ಸೊ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಬಟ್ಟೆನ ಅರೇಂಜ್ ಮಾಡ್ಕೋಬೇಕು. ಇಲ್ಲಿ ನಾನು 2 ಮೀಟರ್ ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ. ಶಾರ್ಟ್ ಸ್ಲೀವ್ಸ್ ಆದರೆ 2 ಮೀಟ್ರ್ ಆದರೆ ಸಾಕಾಗುತ್ತೆ ನಮಗೆ. 3/4 ಸ್ಲೀವ್ಸ್ ಆದರೆ, ಫುಲ್ ಸ್ಲೀವ್ಸ್ ಆದರೆ ನಮಗೆ 2.5 ಮೀಟ್ರ್ ಕ್ಲಾತ್ ಬೇಕಾಗುತ್ತೆ. ಇವ್ರದ್ದು ಟಾಪ್ ಲೆಂತ್ ಬಂದು ಇಲ್ಲಿ ನಾನು 38 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಕೆಳಗಡೆ 1 ಇಂಚು ಸ್ಟಿಚಿಂಗ್ ಹೋಗುತ್ತೆ ಫೋಲ್ಡಿಂಗಿಗೆ, ಮತ್ತು ಮೇಲೆ ಹಾಫ್ ಇಂಚು ಶೋಲ್ಡರ್ ಜಾಯಿಂಟ್ಗೆ ಹೋಗುತ್ತೆ. ಸೊ ಇಲ್ಲಿ ನಾನು ಎಲ್ಲ ಸೇರಿಸಿ 38 ಇಂಚಿಗೆ ಲೈನಿಂಗ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಮ್ಮದು ರೆಡಿ ಅಳತೆ ಬಂದು ಇವ್ರದ್ದು 41 ಇಂಚಿದೆ. ರೆಡಿ ಅಳತೆ 41 ಇಂಚಿಗಿಂತ ನಾವು ಇಲ್ಲಿ 3 ಇಂಚ್ ಕಮ್ಮಿ ಮಾಡಿದ್ದೀನಿ, ಅಂದರೆ 38. ಸೊ 39, 40, 41, 3 ಇಂಚಸ್ಸು ನಾನು ಕಮ್ಮಿ ಮಾಡ್ಕೊಂಡಿದ್ದೀನಿ ಮೇಯ್ನ್ ಕ್ಲಾತ್ಗಿಂತ. ಇಲ್ಲಿ ಲೈನಿಂಗ್ನ ನಾನು 3 ಇಂಚ್ ಕಮ್ಮಿ ಮಾಡಿ 38 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಈಗ ನಾವು ನೋಡಿ ಇಲ್ಲಿಂದ ಆರ್ಮ್ ಡೌನ್ ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 6.5 ಇಂಚ್ ಬರುತ್ತೆ ಇವ್ರದ್ದು. ಸೊ ಇಲ್ಲಿ ಕರೆಕ್ಟಾಗಿ ಚೆಸ್ಟ್ ಮಾರ್ಕ್ ಮಾಡೋಕ್ಕೆ ಆರ್ಮ್ ಡೌನ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ 6.5 ಇಂಚು ಆರ್ಮ್ ಡೌನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಶೋಲ್ಡರು ಸಹ ನಾನಿಲ್ಲಿ 6.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಆರ್ಮ್ ಡೌನಿಂದ ನಾವು ಮೇಲೆ ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಅದೇ ರೀತಿ ಇಲ್ಲೂ ಸಹ ಕೊನೆಯಲ್ಲೂ ಸಹ ನಾವು ಆರ್ಮ್ ಡೌನು 6.5 ಇಂಚಿಗೆ ಇಟ್ಕೊಂಡು ಇಲ್ಲೂ ಸಹ 6.5 ಇಂಚಿಗೆ ಈ ರೀತಿ ಚೆಸ್ಟ್ ಹತ್ರ ಮಾರ್ಕ್ ಮಾಡಿಕೊಂಡು ಈ ರೀತಿ ಎಲ್ ಶೇಪ್ ಹಾಕ್ಕೊಳ್ಳಿ. ಇವ್ರದ್ದು ಚೆಸ್ಟ್ ಬಂದು 37 ಇಂಚಿದೆ. ಸೊ 37ನ 4ರಲ್ಲಿ ಡಿವೈಡ್ ಮಾಡಿದಾಗ ನಮಗೆ 9.5 ಇಂಚ್ ಬರುತ್ತೆ. ಸೊ ಇಲ್ಲಿ ನಾನು ಚೆಸ್ಟು 9.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು 9.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಾಡಿ ಅಳತೆ ತೊಗೊಂಡಿರೋದ್ರಿಂದ ಒಂದು ಹಾಫ್ ಇಂಚು ಅಥವಾ 1 ಇಂಚು ಲೂಸ್ ಇಟ್ಕೋತಾ ಇದ್ದೀನಿ. ಸೊ 2 ಇಂಚು ನಾನಿಲ್ಲಿ ಸ್ಟಿಚಿಂಗಿಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಸೊಂಟದ ಶೇಪ್ ಬರುತ್ತಲ್ಲ, ಸೊ ಅಲ್ಲಿಗೆ ಲೆಂತ್ ಬಂದು ನಾನಿಲ್ಲಿ 14 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಿ ಎಲ್ಲ ಸೈಜ್ಗೂ 14, 14.5 ಅಥವಾ 13.5 ಬರುತ್ತೆ, 15 ಒಳಗಡೆನೇ ಬರುತ್ತೆ. 13ರಿಂದ 15 ಒಳಗಡೆನೇ ನೀವು ಸೊಂಟದ ಲೆಂತು ಇಲ್ಲಿ ಶೇಪ್ ಮಾರ್ಕ್ ಮಾಡೋ ಹತ್ರ ಮಾರ್ಕ್ ಮಾಡ್ಕೋಬೇಕು, ಅಷ್ಟೇ ಬರುತ್ತೆ. ಇಲ್ಲಿ ನಾನು 14 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಮಾರ್ಕ್ ಮಾಡಿಕೊಂಡು ಇವ್ರದ್ದು ಸೊಂಟದ ವಿಡ್ತ್ ಬಂದು 34 ಇಂಚಿದೆ. ಸೊ 34ರಿಂದ 34ನ್ನ 4ರಿಂದ ಡಿವೈಡ್ ಮಾಡ್ಕೊಳ್ಳಿ. ಡಿವೈಡ್ ಮಾಡಿಕೊಂಡು ಎಷ್ಟು ಬರುತ್ತೋ ಅಷ್ಟು ಮಾರ್ಕ್ ಮಾಡ್ಕೊಡಿ. ಮಾರ್ಕ್ ಮಾಡಿಕೊಂಡು 1.5 ಇಂಚು ನಾನು ಎಕ್ಸ್ಟ್ರಾ ಇಲ್ಲಿ ಸ್ಟಿಚಿಂಗಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಮೇಲೆಯಿಂದ ನಾವು ಹಿಪ್ ಸೈಜ್, ಹಿಪ್ ಲೆಂತ್ ಬಂದು ಸೈಡ್ ಕಟ್ ಬರುತ್ತಲ್ಲ, ಅದಕ್ಕೆ ನಾನಿಲ್ಲಿ 20 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಲೆಂತ್ ಬಂದು 20 ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಮ್ಮ ಚೆಸ್ಟು 9.5 ಬಂದಿದೆ. ಸೊ ಇಲ್ಲೂ ಸಹ ಅವ್ರಿಗೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬರ್ತಾಯಿದೆ, 40 ಸೈಜ್ ಇದೆ. ಸೊ ಅದಕ್ಕೆ ನಾನಿಲ್ಲಿ 10 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾನು 1.5 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೀವು 1 ಇಂಚು ಇಟ್ಕೊಂಡ್ರೆ ಸಾಕಾಗುತ್ತೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂತ 1.5 ಇಂಚಿಗೆ ಈ ರೀತಿ ಸ್ಟಿಚಿಂಗ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವ್ರದ್ದು ಹಿಪ್ ಸೈಜ್ ಬಂದು 10 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಷ್ಟೇ ನಾವು ಸ್ಟ್ರೈಟ್ ಕಟ್ಟಬೇಕಂದ್ರೆ ನಾವು ಕೆಳಗಡೆ 10ಕ್ಕೆ ಮಾರ್ಕ್ ಮಾಡಿಕೊಂಡು 1.5 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಾವು ಸ್ವಲ್ಪ ಸ್ಲೈಡಾಗಿ ಸೈಡ್ ಕಟ್ ಕ್ರಾಸಾಗಿ ಕಟ್ಟಿಂಗ್ ಬೇಕು ಅಂದರೆ ನಮಗೆ ಇಲ್ಲಿ ನಾನು 1 ಇಂಚು ಎಕ್ಸ್ಟ್ರಾ ಇಟ್ಟು, ಅಂದರೆ 10 ಇದ್ದರೆ ನಾವು ಒಂದು ಇಂಚು ಎಕ್ಸ್ಟ್ರಾ 11 ಅಥವಾ 12 ನಮಗೆ ಎಷ್ಟು ಕ್ರಾಸಾಗಿ ಬೇಕೋ ಅಷ್ಟು ನಾವು ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೋಬೇಕು. ಹಿಪ್ ಸೈಜಿಂದ ಇಲ್ಲಿಗೆ ಕೆಳಗಡೆವರೆಗೂ ನಾವು ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಈಗ ನಾನಿಲ್ಲಿ ಎಕ್ಸ್ಟ್ರಾ 1 ಇಂಚು ಈ ರೀತಿ ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು ಸೈಡ್ ಕಟ್ಟು ಸ್ಟ್ರೈಟ್ ಬೇಕಾದ್ರೆ ಸ್ಟ್ರೈಟ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಕ್ರಾಸ್ ಆಗಬೇಕಂದ್ರೆ ಕ್ರಾಸಾಗಿ ಸೈಡ್ ಕಟ್ಟನ್ನು ಮಾರ್ಕ್ ಮಾಡ್ಕೋಬೋದು. ಈಗ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಜಾಯಿನ್ ಮಾಡ್ಕೋಬೇಕು ಈ ರೀತಿ. ಚೆಸ್ಟು ಮತ್ತು ಸೊಂಟದ ಅಳತೆ ಮತ್ತು ಹಿಪ್ ಸೈಜ್ ಅಲ್ಲಿಂದ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿರೋದನ್ನು ಈ ರೀತಿ ಜಾಯಿನ್ ಮಾಡಿಕೊಂಡು ರೆಡಿ ಅಳತೆ ಮತ್ತು ನಾವು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಈ ರೀತಿ ಒಂದು ಮಾರ್ಕ್ ಮಾಡ್ಕೋಬೇಕು. ಸೊ ಈಗ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಫ್ರಂಟ್ ಡೀಪ್ ಬಂದು ಇವ್ರದ್ದು 6.5 ಇಂಚಿದೆ. ಸೊ 6.5 ಇಂಚ್ ಅಂದರೆ ಅರ್ಧ ಇಂಚು ಸ್ಟಿಚಿಂಗಿಗೆ. ಸೊ ಅದಕ್ಕೆ ನಾನಿಲ್ಲಿ 7 ಇಂಚಿಗೆ ಫ್ರಂಟ್ ಡೀಪ್ ಮಾರ್ಕ್ ಮಾಡಿಕೊಂಡು ನೆಕ್ ವಿಡ್ತ್ ಬಂದು ನಾನಿಲ್ಲಿ 3 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 3 ಇಂಚಲ್ಲಿ ಒಂದು 1/4 ಇಂಚು ಒಳಗಡೆಗೆ ಸ್ಟಿಚಿಂಗ್ ಮಾಡಿದಾಗ ಸರಿ ಹೋಗುತ್ತೆ. ಸೊ ಅದಕ್ಕೆ ನಾನಿಲ್ಲಿ 2.75 ಒಂದೆರಡು ಪಾಯಿಂಟ್ ಒಳಗಡೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಬಾಕ್ಸ್ ಹಾಕ್ಕೊಂಡಿದ್ದೀನಿ. ಕೆಳಗಡೆ ನಿಮಗೆ ಎಷ್ಟು ಬ್ರಾಡ್ ಬೇಕಾದರೂ ಇಟ್ಕೋಬೋದು. ಸೊ ನಾನಿಲ್ಲಿ ಮೇಲೆ 3 ಇಟ್ಟಿದ್ದರೆ ಕೆಳಗಡೆ 3.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಬಾಕ್ಸ್ ಹಾಕ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಆರ್ಮ್ ಶೇಪ್ಗೆ ನಾನಿಲ್ಲಿ 1.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ನಾವು ಶೇಪ್ ಕೊಟ್ಕೋಬೇಕು. ಶೇಪ್ ಕೊಡಬೇಕಾದ್ರೆ ನಾವು ಕೈಯಲ್ಲೇ ಶೇಪ್ ಕೊಟ್ಟರೆ ನಮಗೆ ಈಸಿಯಾಗಿ ಪ್ರಾಕ್ಟೀಸ್ ಆಗಿದೆ ಬಿಗಿನರ್ಸ್ ಆದರೆ. ಇಲ್ಲಾಂದರೆ ಕರ್ವ್ ಸ್ಕೇಲ್ ಇದ್ದರೆ ಕರ್ವ್ ಸ್ಕೇಲಲ್ಲಿ ಸಹ ಶೇಪ್ ಕೊಟ್ಕೋಬೋದು. ಇಲ್ಲಿ ನಾನು ಬ್ಯಾಕ್ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನೆಕ್ಕಿಂದ ಶೋಲ್ಡರ್ ಸೈಡು ನಾವು ಹಾಫ್ ಇಂಚ್ ಈ ರೀತಿ ಡೌನ್ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಡಬೇಕು. ಆಗ ಶೋಲ್ಡರ್ ನೀಟಾಗಿ ಕೂತ್ಕೊಳ್ಳುತ್ತೆ. ಮಾರ್ಕ್ ಮಾಡಿದಾಗಿದೆ, ಕಟಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನ್ಯಾಚ್ ಹಾಕ್ಕೋಬೇಕು ಸೆಂಟರ್ಗೆ ಕರೆಕ್ಟಾಗಿ. ಮತ್ತು ನೆಕ್ಕಿಂದ ನಾವು ಶೋಲ್ಡರ್ ಡೌನ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾವು ಬ್ಯಾಕ್ ಆರ್ಮ್ ರೌಂಡು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಫಸ್ಟ್ ಅದನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಫ್ರಂಟ್ ಶೇಪ್ ಇನ್ನೂ ಮಾರ್ಕ್ ಮಾಡಿಲ್ಲ. ಇಲ್ಲಿ ಎರಡು ಬ್ಯಾಕು ಮತ್ತು ಫ್ರಂಟು ಎರಡು ಒಂದೇ ಸಲ ಈ ರೀತಿ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಳೋದ್ರಿಂದ ನಾವು ಫಸ್ಟು ಬ್ಯಾಕ್ ಶೇಪ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾವು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಫುಲ್ ಎಂಡ್ವರೆಗೂ ಕಟ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ಮೇನ್ ಕ್ಲಾತಲ್ಲೇ ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡ್ಕೋಬೋದು. ಲೆಂತ್ ಮಾತ್ರ ನಾವು ಲೈನಿಂಗಿಂತ 3 ಇಂಚ್ ಎಕ್ಸ್ಟ್ರಾ ಇಟ್ಟು ಮಾರ್ಕ್ ಮಾಡಿ ಕಟ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ನ್ಯಾಚ್ ಹಾಕ್ಕೊಳ್ಳಿ ಚೆಸ್ಟ್ ಸೈಜ್ ಮಾರ್ಕ್ ಮಾಡ್ಕೊಂಡಿರೋ ಹತ್ರ. ಮತ್ತು ಇಲ್ಲಿ ಸಹ ನಾವು ವೇಸ್ಟ್ ಸೈಜ್ ಹತ್ರ ಈ ರೀತಿ ನ್ಯಾಚ್ ಹಾಕ್ಕೋಬೇಕು. ಮತ್ತು ಇಲ್ಲಿ ಹಿಪ್ ಸೈಜ್ ಹತ್ರ ಸಹ ಇಲ್ಲಿ ಮಾರ್ಕ್ ಮಾಡ್ಕೊಂಡಿರೋ ಹತ್ರ ನ್ಯಾಚ್ ಹಾಕ್ಕೋಬೇಕು. ಈಗ ಕಟ್ಟಿಂಗ್ ಆಗಿದೆ. ಇಲ್ಲಿ ಕೆಳಗಡೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೆ ಹಾಫ್ ಇಂಚು. ಸೊ ಅಲ್ಲಿ ಕರೆಕ್ಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಶೋಲ್ಡರ್ ಹತ್ರ ಎರಡು ಪೀಸನ್ನು ಸೆಂಟರ್ಗೆ ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ, ಕಟ್ ಮಾಡಿಕೊಂಡು. ಈಗ ನೋಡಿ, ಫ್ರಂಟ್ ಪೀಸು ಮತ್ತು ಬ್ಯಾಕ್ ಪೀಸ್ನ ಸಪ್ರೇಟ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಫ್ರಂಟ್ ಪೀಸ್ನ ತೆಗೆದ್ಬಿಟ್ಟು ಇದು ಫ್ರಂಟ್ ಪೀಸು ಮತ್ತು ಕೆಳಗಡೆ ಇದು ನಾವು ಬ್ಯಾಕ್ ಪೀಸ್ ಇದೆ ಅಂತ ಒಂದು ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ನಿಮ್ಗೆ ಕನ್ಫ್ಯೂಸ್ ಆಗೋಂಗಿದ್ರೆ. ಈಗ ನೋಡಿ, ನಾನು ಬ್ಯಾಕ್ ಪೀಸ್ನ ಫೋಲ್ಡ್ ಮಾಡಿ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಫ್ರಂಟ್ ಪೀಸಲ್ಲಿ ಆರ್ಮ್ ಶೇಪು ಮಾರ್ಕ್ ಮಾಡ್ಕೋತೀನಿ. ಅದಕ್ಕೋಸ್ಕರ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಆರ್ಮ್ ರೌಂಡು ಇಲ್ಲಿ ನಾನು ಬ್ಯಾಕಲ್ಲಿ 1.5 ಮಾರ್ಕ್ ಮಾಡ್ಕೊಂಡಿದ್ದೆ. ಇಲ್ಲಿ ಅರ್ಧ ಇಂಚು ಈ ರೀತಿ ಒಳಗಡೆಗೆ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ಗಿಂತ ನಾವು ಫ್ರಂಟಲ್ಲಿ ಬ್ಯಾಕಲ್ಲಿ 1.5 ಇಟ್ಟರೆ ಫ್ರಂಟಲ್ಲಿ 1 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಟ್ಕೊಳ್ಳಿ. ಸೊ ಈಗ ಇದು ಫ್ರಂಟ್ ಪೀಸು. ಫ್ರಂಟಲ್ಲಿ ನಾನು ನೆಕ್ ಇಲ್ಲಿ 7 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ನೆಕ್ ಲೆಂತು.
ಈಗ ನಾನು ಬ್ಯಾಕ್ ಡೀಪು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕಲ್ಲಿ ಡೀಪು ಬಂದು ಇಲ್ಲಿ ನಾನು 8 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕಲ್ಲಿ ನೆಕ್ ಡೀಪು ಎಷ್ಟು ಬೇಕಾದ್ರೂ ಇಟ್ಕೋಬೋದು. ಕೆಲವರು ಬ್ಲೌಸ್ಗೆ ನಾವು ಡೀಪ್ ಇಡ್ಸ್ಕೋತೀವಲ್ಲ, ಆ ರೀತಿಯೂ ಸಹ ಕುರ್ತಾಸ್ಗೆ ಅಥವಾ ಟಾಪ್ಸ್ಗೆ ನೆಕ್ ಇಡ್ಸ್ಕೋತಾರೆ. ಇಲ್ಲಿ ನಾನು ಕೆಳಗಡೆ ನೋಡಿ 3.25 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೇಲೆ ಮಾಮೂಲಿ ನೆಕ್ ಬಿಡ್ತು 3 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಬಾಕ್ಸ್ ಹಾಕ್ಕೋತಾ ಇದ್ದೀನಿ. ಇವ್ರದ್ದು ನೆಕ್ ಡೀಪ್ ಬಂದು 8 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು. ಸೊ ನಾನು ರೌಂಡ್ ಶೇಪ್ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು ನೆಕ್ಕನ್ನು ಕ್ಯಾನ್ವಾಸ್ ಶೀಟಲ್ಲಿ ಮಾರ್ಕ್ ಮಾಡಿ ಅಟ್ಯಾಚ್ ಮಾಡ್ಕೋತೀನಿ. ಸೊ ಆಗ ಈಸಿಯಾಗಿ ಫಿನಿಶಿಂಗು ನೀಟಾಗಿ ಬರುತ್ತೆ ನೆಕ್ಕು. ಸೊ ನಾವು ಟಾಪ್ಗೆ ಲೈನಿಂಗಿಂತ 3 ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡ್ಕೋಬೇಕು, ಲೈನಿಂಗ್ನ ಹಾಕಿ ಕಟ್ ಮಾಡ್ಕೋಬೇಕು. ಸೊ ಈಗ ಕುರ್ತಾ ಅಥವಾ ಟಾಪ್ ಕಟ್ಟಿಂಗು ಮುಗ್ದಿದೆ. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ please like, share ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗೋಸ್ಕರ ನಮ್ಮ ಚಾನೆಲ್ನ ವಿಸಿಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.